ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನ್ ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಲೋಕಾಯುಕ್ತ ಬಲೆಗೆ ತಾಲೂಕು ಪಂಚಾಯಿತಿ ಸಿಬ್ಬಂದಿ. ಅಜ್ಜಂಪುರ ತಾಲೂಕು ಪಂಚಾಯಿತಿಯ ತಾಂತ್ರಿಕ ಸಿಬ್ಬಂದಿ ವೆಂಕಾಬಾಯಿ ನಾಗವಂಗಲ ರೈತ ಮಲ್ಲಿಕಾರ್ಜುನ್ ಅವರು ನರೇಗಾ ಯೋಜನೆಯ ಕೃಷಿ ಹೊಂಡದ ಬಿಲ್ ಪಾವತಿ ಮಾಡಿಸಲು ವೆಂಕಾಬಾಯಿ ಅವರ ಬಳಿ ವಿನಂತಿಸಿಕೊಂಡಿದ್ದು, ಹೊರಗುತ್ತಿಗೆ ನೌಕರರಾದ ತಾಂತ್ರಿಕ ಸಿಬ್ಬಂದಿ 6,000 ಹಣಕ್ಕೆ ಬೇಡಿಕೆ ಇಟ್ಟು ಅಲೆದಾಡಿಸಿದ್ದು ಬೇಸತ್ತ ಮಲ್ಲಿಕಾರ್ಜುನ್ ರವರು ಚಿಕ್ಕಮಗಳೂರು ಲೋಕಾಯುಕ್ತರಿಗೆ ಈ ಸಂಬಂಧವಾಗಿ ದೂರು ನೀಡಿ ಅಜ್ಜಂಪುರ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಅವರಿಗೆ 5,500 ರು ಹಣ ನೀಡುತ್ತಿದ್ದಾಗ ಕಚೇರಿಯಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ತಿರುಮಲೇಶ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ಹಾಗೂ ತಂಡ ದಾಳಿ ಮಾಡಿ ವಶಕ್ಕೆ ತೆಗೆದುಕೊಂಡು ಆರೋಗ್ಯ ತಪಾಸಣೆ ನಡೆಸಿ ನಂತರ ಕಚೇರಿಗೆ ಎಲ್ಲಾ ಕಡತಗಳನ್ನು ತಪಾಸಣೆ ಮಾಡಿ ಕೇಸು ದಾಖಲಿಸಿ ತನ್ನ ವಶಕ್ಕೆ ತೆಗೆದುಕೊಂಡರು. ಇದು ಅಜ್ಜಂಪುರದಲ್ಲಿ ನಡೆದಂತಹ ಎರಡನೇ ಪ್ರಕರಣವಾಗಿದ್ದು, ಲಂಚಕ್ಕೆ ಹಾತೊರೆಯುತ್ತಿರುವ ಅಧಿಕಾರಿಗಳಿಗೆ ತಕ್ಕ ಪಾಠವಾಗಿದೆ.
ಸರ್, ಏನಾದ್ರು ಮಾಹಿತಿ ಕೊಡ್ತೀರಾ ಅಂತಂದ. ಅದಕ್ಕೆ ಪಾಪ ಹೊರಗಡೆ ಬಂದು ಮಾಹಿತಿ ಕೊಟ್ಟರು ಪಾಪ.
ಇನ್ನಾದರೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಲಂಚ ತೆಗೆದುಕೊಳ್ಳುವುದನ್ನು ಬಿಟ್ಟು ಸರ್ಕಾರ ನೀಡುತ್ತಿರುವ ವೇತನ ಪಡೆದು ಗೌರವಯುತವಾಗಿ ಸಾರ್ವಜನಿಕ ಸೇವೆ ಮಾಡಲಿ ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, TV13 Karnataka, Ajjampura.